S S L C ಪರೀಕ್ಷೆಯಲ್ಲಿ ದಿ ಹಾರಿಜಾನ್ ಆಂಗ್ಲ ಮಾಧ್ಯಮ ಶಾಲೆಗೆ ಶೇಕಡ ತೊಂಬತ್ತೆರಡು ಪಾಯಿಂಟ್ ಮೂರರಷ್ಟು ಫಲಿತಾಂಶ. ಚಿಂತಾಮಣಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಡೆದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಚಿಂತಾಮಣಿ ನಗರದ ವಿನಾಯಕ ನಗರದಲ್ಲಿರುವ ದಿ ಹಾರಿಜಾನ್ ಆಂಗ್ಲ ಮಾಧ್ಯಮ ಶಾಲೆಯು ತೊಂಬತ್ತೆರಡು ಪಾಯಿಂಟ್ ಮೂರರಷ್ಟು ಫಲಿತಾಂಶ ಪಡೆದುಕೊಂಡಿದ್ದು, ಅಲ್ಲದೆ ಹಲವಾರು ವಿದ್ಯಾರ್ಥಿಗಳು ಉನ್ನತ ಮಟ್ಟದ ರ್ಯಾಂಕ್ ಪಡೆದು ಶಾಲೆಗೆ ಕೀರ್ತಿ ತಂದುಕೊಟ್ಟಿದ್ದಾರೆ. ಈ ಅತ್ಯುತ್ತಮ ಫಲಿತಾಂಶದ ಬಗ್ಗೆ ಹರ್ಷ ವ್ಯಕ್ತಪಡಿಸಿ ಮಾತನಾಡಿದ ಶಾಲೆಯ ಪ್ರಾಂಶುಪಾಲರಾದ ನವೀದ್ ಅಹಮದ್ ರವರು, ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಪರೀಕ್ಷೆಯ ಫಲಿತಾಂಶದಲ್ಲಿ ನಮ್ಮ ಶಾಲೆಯ ಅತ್ಯುತ್ತಮ ಫಲಿತಾಂಶ ಪಡೆದಿದ್ದು, ಶಾಲೆಯ ನಂದೀಶ್ ನಾಯಕ್ ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಆರುನೂರ ಹದಿಮೂರು ಅಂಕಗಳನ್ನು ಪಡೆಯುವ ಮೂಲಕ ಶಾಲೆಗೆ ಟಾಪರ್ ಆಗಿ ಶಾಲೆಗೆ ಕೀರ್ತಿ ತಂದಿದ್ದಾನೆ. ರಶೀದಾ ಐನೂರ ಎಂಬತ್ತು ಅಂಕಗಳು, ಸರ್ವರಿ ಸಿದ್ದಿಕಾ ಐನೂರ ಎಂಬತ್ತು, ವಿದ್ಯಾಶ್ರೀ ಐನೂರ ಅರವತ್ತು ಅಂಕಗಳು ಹಾಗೂ ಲೋಕೇಶ್ವರಿ ಐನೂರ ಅರವತ್ತು ಅಂಕಗಳನ್ನು ಪಡೆಯುವ ಮೂಲಕ ದ್ವಿತೀಯ ಹಾಗೂ ತೃತೀಯ ಸ್ಥಾನ ಪಡೆದುಕೊಂಡಿದ್ದು ಶಾಲೆಗೆ ಕೀರ್ತಿ ತಂದಿದ್ದಾರೆ ಎಂದರು.
ನನ್ನ ಹೆಸರು ನವೀದ್ ಅಹಮದ್. ನಾನು ಈ ಹೊರೈಸನ್ ಶಾಲೆಯಲ್ಲಿ ಪ್ರಾಂಶುಪಾಲನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಇವತ್ತು ಎಸ್ ಎಲ್ ಸಿ ಫಲಿತಾಂಶ ದಿನ ಆಗಿರೋದ್ರಿಂದ ನಮಗೆ ಉತ್ತಮ ಫಲಿತಾಂಶ ಬಂದಿದೆ. ಅದು ಆದ್ದರಿಂದ ಇದು ತುಂಬಾ ಸಂತೋಷದಾಯಕ ದಿನ ಆಗಿದೆ ನಮಗೆ. ಕಾರಣ ಅಂತೇಳಿದರೆ, ನಮ್ಮ ಶಾಲೆಯ ಒಬ್ಬ ವಿದ್ಯಾರ್ಥಿ ನಂದೀಶ್ ನಾಯಕ್ ಎಂಬ ವಿದ್ಯಾರ್ಥಿ ಏನು ಮಾಡಿದ್ದಾನೆ, ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹತ್ತು ಹದಿಮೂರು ಅಂಕಗಳನ್ನು ಗಳಿಸಿ ನಮ್ಮ ಶಾಲೆಯ ಕೀರ್ತಿಯನ್ನು ಹೆಚ್ಚಿಸಿದ್ದಾನೆ. ಮುಂದೆ ಹುಡುಗ ಇನ್ನೂ ಹೆಚ್ಚಿನ ಅಂಕಗಳನ್ನು ಗಳಿಸಿ ಮುಂದೆ ಒಳ್ಳೆಯ ಸಾಧನೆ ಮಾಡಿ ದೇಶಕ್ಕೂ ಸಹ ಕೀರ್ತಿ ತರಲೆಂದು ಈ ಮೂಲಕ ನಾನು ಹೇಳಲು ಬಯಸ್ತೇನೆ. ಜೊತೆಗೆ ರಾಶಿದಾ ಐನೂರ ಎಂಬತ್ತು ಅಂಕ ಪಡೆದಿದ್ದಾರೆ, ಸರ್ವರಿ ಐನೂರ ಎಂಬತ್ತು ಎಂಬತ್ತು ಅಂಕ, ಸೂಫಿಯಾ ಐನೂರ ಎಂಬತ್ತು ಅಂಕ, ವಿದ್ಯಾಶ್ರೀ ಐನೂರ ಅರವತ್ತು ಅಂಕ, ಲೋಕೇಶ್ವರಿ ಐನೂರ ಅರವತ್ತು ಅಂಕಗಳನ್ನು ಪಡೆದು ಇವರು ಸಹ ನಮ್ಮ ಶಾಲೆಯ ಕೀರ್ತಿಯನ್ನು ಹೆಚ್ಚಿಸಲು ತುಂಬಾ ಕಷ್ಟಪಟ್ಟು ಓದಿರ್ತಾರೆ. ನಮ್ಮ ಶಾಲೆಗೆ ಶೇಕಡ ninety two point three point percent.
S S L C ಪರೀಕ್ಷೆಯಲ್ಲಿ ಅತ್ಯುತ್ತಮ ಅಂಕಗಳನ್ನು ಪಡೆದ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಸ್ಥಾನ ಪಡೆದ ವಿದ್ಯಾರ್ಥಿಗಳಿಗೆ ಶಾಲೆಯ ಆಡಳಿತ ಮಂಡಳಿ ವತಿಯಿಂದ ಸನ್ಮಾನ ಮಾಡಿ ಗೌರವಿಸಲಾಯಿತು.
ಸರಿ ಇದೆ.
Sophia got five eighty out of
बरोबर आहे, सलमान बरोबर आहे.
नहीं, वो उठाने गई तो खो गए कम सर्विस।
ಇನ್ನು ವಿಶೇಷವಾಗಿ ಹಿಂದಿ ಭಾಷೆಯಲ್ಲಿ ನೂರಕ್ಕೆ ನೂರು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಐದು ನೂರು ರೂಪಾಯಿಗಳನ್ನು ಹಿಂದಿ ಶಿಕ್ಷಕಿ ಬಹುಮಾನವಾಗಿ ನೀಡಿದರು.
ಗಳಿಸಿ ಶಾಲೆಯ ಕೀರ್ತಿಯನ್ನು ಹೆಚ್ಚಿಸಿದ ಆಗ ನನ್ನ ಹೆಸರನ್ನು ಗಳಿಸಿಕೊಟ್ಟಂತಹ ವಿದ್ಯಾರ್ಥಿಗಳಿಗೆ ನನ್ನ ಪರವಾಗಿ ಐನೂರು ರೂಪಾಯಿಗಳನ್ನು ಬಹುಮಾನವಾಗಿ ನೀಡುತ್ತಿರುತ್ತೇನೆ. Thanks.
ಇಲ್ಲಿ ಓದಿಸ್ಬೇಡಿ, ಎಲ್ಲರೂ ಆಚೆ ಹಾಕಿ.
ಇನ್ನು ಅದೇ ಸಂದರ್ಭದಲ್ಲಿ the horizon ಶಾಲೆಯ ಅಧ್ಯಕ್ಷರು ನೂರ್ ಉಸ್ ಸಭಾ, ಕಾರ್ಯದರ್ಶಿ ಆರಿಫುಲ್ಲಾ, ಪ್ರಾಂಶುಪಾಲರು ನವೀದ್ ಅಹಮದ್ ಹಾಗೂ ಶಾಲೆಯ ಸಹ ಶಿಕ್ಷಕರು ಹಾಜರಿದ್ದರು. ವರದಿ ಸಲ್ಮಾನ್ ಪಾಷಾ, I H M O live news, Chintamani.
ನನ್ನ ಹೆಸರು ನಂದೀಶ್ ನಾಯ್ಕ. ನಾನು ಹಾರಿಸ್ the horizon horizon ಶಾಲೆಯಲ್ಲಿ ಎಲ್ ಕೆ ಜಿಯಿಂದ ವ್ಯಾಸಂಗವನ್ನು ಮಾಡಿದ್ದೇನೆ. ಈ ಸಲ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಒಳ್ಳೆಯ ಅಂಕವನ್ನು ಗಳಿಸಿದ್ದೇನೆ. ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಆರುನೂರ ಹದಿಮೂರು ಅಂಕಗಳನ್ನು ಪಡೆದಿದ್ದೇನೆ. ಇದಕ್ಕೆಲ್ಲ ಮುಖ್ಯ ಕಾರಣ ನಮ್ಮ ಎಲ್ಲ ವಿಷ್ ವಿಷಯದ ಶಿಕ್ಷಕರ ಉತ್ತಮ ಮಾರ್ಗದರ್ಶನವೇ ಹಾಗೂ ಆಡಳಿತ ಮಂಡಳಿಯ ಸಹಕಾರ. ಎಲ್ಲದಕ್ಕೂ ಹೆಚ್ಚಾಗಿ ನಮ್ಮ ಪೋಷಕರ ಆಶೀರ್ವಾದವಾಗಿದೆ. ನನ್ನ ನಾನು ಹಗಲು ರಾತ್ರಿ ಪರಿಶ್ರಮದಿಂದ ಆರುನೂರ ಹದಿಮೂರು ಅಂಕಗಳನ್ನು ಪಡೆಯಲು ಸಾಧ್ಯವಾಗಿದೆ. ಇದನ್ನು ಹೇಳಲು ನಾನು ಸಂತೋಷವನ್ನು ಪಡುತ್ತಿದ್ದೇನೆ. ಧನ್ಯವಾದಗಳು.
I am Sarvari. I'm, I am Sarvari. Today is tenth result. Out of six twenty-five, I have scored five eighty because of my teachers' support and guidance. I am very thankful to head, my headmistress and head sir who have guided me right path to reach my goal. I am very thankful to teachers and uh, I am very thankful to all my teachers and my school staff. Thank you.
ನಾನು the horizon high high school ಶಾಲೆಯಿಂದ ಮಾತನಾಡ ಮಾತನಾಡ್ತಾ ಇದ್ದೀನಿ. ನಾನು ಎಲ್ ಕೆ ಜಿಯಿಂದ ಎಸ್ ಎಲ್ ಸಿವರೆಗೂ the horizon high school ಶಾಲೆ ಓದಿದ್ದೀನಿ. ಅಲ್ಲಿಂದ ಇಲ್ಲಿವರೆಗೂ ನನ್ನ ಶಿಕ್ಷಕರು ನನಗೆ ಚೆನ್ನಾಗಿ ಓದನ್ನು ಕಲಿಸಿದ್ದಾರೆ. ಅವರ ಸಹಾಯದಿಂದ ನಾನು ಆರುನೂರ ಐವತ್ತರಂದು ಅಂಕಗಳನ್ನು ಪಡೆದಿದ್ದೇನೆ. ನಾನು ಪಡೆದಿದ್ದೇನೆ. ಅವರಿಗೆ ನಾನು ವಂದನೆಗಳನ್ನು ತಿಳಿಸ್ಕೊಳ್ತೇನೆ.